ಹೆಣ್ಣಿನ ಓಟಕ್ಕೆ, ಮನಸ್ಸಿನ ಆಟಕ್ಕೆ ಬೀಗ ಬಡಿದು ಬಾಳಿನ ಬಂಡಿ ಹೂಡಿದ ಪತಿಯನ್ನು ತಿರಸ್ಕರಿಸಿ ಸಿಕ್ಕ ಗಂಡಸರಿಗೆ ಶರವು ಹಾಸಿದರೆ ಕೊನೆಗೆ ಸಿಗುವುದು ಇದೇ ರೀತಿ ಸಾವು. ಪ್ರೇಮರಾಜ್, ಇಂತಹ ದುಷ್ಟರ ಆಟದಲ್ಲಿ ನೀನು ಆಟವನ್ನಾಡಿ ಓಡುತ್ತಿರುವ ನಾಟಕಕ್ಕೆ ಅಂತ್ಯವಾಗಿ ನೀನು ಖಳನಾಯಕನಂತಿದ್ದರು ಸಮಾಜದಲ್ಲಿ ಇಂತಹ ಕ್ರಿಮಿಗಳನ್ನು ಹುಡುಕಿ ಹದಗೆಟ್ಟ ಸಮಾಜ ಸುಧಾರಿಸುವ ಧೀರ ಪ್ರೇಮರಾಜ್ ನೀನಾಗಬೇಕು. ಈ ಕೊಲೆ ಮಾಡಿದ್ದು ನಾನು. ಹೆಂಡತಿ ಬೇರೊಬ್ಬನ ಜೊತೆ ಕಾಮದ ಆಟ ಆಡುವಾಗ ಗಂಡ ಕೊಲೆ ಮಾಡಿದ ಅಂತ ಹೇಳು ಈ ಸಮಾಜಕ್ಕೆ.
ನಿಮ್ಮಂತವರ ಕಷ್ಟ ನನ್ನ ಕೈಯಿಂದ ನೋಡುವುದಕ್ಕೆ ಆಗುವುದಿಲ್ಲ ಮನೋಜ. ಇಂಥ ಸಂಸಾರಕ್ಕೆ ಬೆಂಕಿಯನ್ನು ಇಟ್ಟು ಇಡೀ ನಿಮ್ಮ ಸಂಸಾರವನ್ನೇ ಬೀದಿ ಬೀದಿ ತಿರುಗಾಡುವಂತಾಗಿ ಮಾಡಿ ಕೊನೆಗೂ ಬದುಕುವುದಕ್ಕೆ ದಾರಿ ಮಾಡಿಕೊಡಲಾರದ ನೀಚರು ನೀಚರು ಮನೋಜ, ನೀಚರು. ಸಾಹುಕಾರರೇ, ನೀವಾದರೂ ಹೇಳಿ ಸಾಹುಕಾರರೇ.
ಪ್ರೇಮರಾಜ್, ಎಂತದೋ ನಿನ್ನ ಮನಸ್ಸು. ಸಾವು ಅಂತ ಸಮೀಪ ಬಂದರೆ ಇನ್ನೊಬ್ಬರ ಜೀವನದ ಹಾದಿ ಹುಡುಕುವ ಮನುಷ್ಯ ನೀನು. ಮನೋಜ್, ಏ ಮನೋಜ್, ಇರ್ಲಿ ಬಿಡು. ನೋಡು, ನಾವು ಮೂವರು ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗ. ನೋಡು, ಕಾಲದ ರೀತಿಗೆ ಅವನಿಗೆ ಸರಿಯಾದ ಶಿಕ್ಷೆ ಆಗುತ್ತೆ. ಅವನು ಎಲ್ಲಿ ಹೋಗುವುದಿಲ್ಲ, ನಮ್ಮನ್ನು ಬಿಟ್ಟು ಇಲ್ಲೇ ಇರುತ್ತಾನೆ. ಹಾ, ನಾನು ಪೊಲೀಸರಿಗೆ ಹೇಳಿ ಬರುತ್ತೇನೆ ಮನೋಜ್.